ಶ್ರೀ ಗುರುಭ್ಯೋ ನಮಃ. ನೋಡಿ, ಸಡನ್ ಗ್ರೋತ್ ಬೇಕು ಪ್ರತಿಯೊಬ್ಬ ಮನುಷ್ಯನಿಗೆ. ಇವತ್ತಿನ ಜಗತ್ತಿನಲ್ಲಿ ಭಾಳ ಮುಖ್ಯವಾಗಿ ಸಡನ್ ಗ್ರೋತ್ ಬೇಕು, ಹಾಗೆ ಕಣ್ದೃಷ್ಟಿ ನಿವಾರಣೆಗಳಾಗಬೇಕು. ಅನೇಕ ರೀತಿಯಾದಂಥ ಆರ್ಥಿಕ ಸಮಸ್ಯೆಯಲ್ಲಿ ಬೀಳ್ತಾ ಇದ್ದೀನಿ, ಎದ್ದೇಳ್ತಾ ಇಲ್ಲ, ವ್ಯಾಪಾರದಲ್ಲಿ ನಷ್ಟ ಆಗ್ತಿದೆ, ಕೆಲವೊಂದು ಸಮಸ್ಯೆಗಳಿಂದ ನನಗೆ ಅನೇಕ ರೀತಿಯಾದಂಥ ವ್ಯಾಧಿಗಳು ಬರ್ತಾ ಇದೆ. ವ್ಯಾಧಿಗಳ ಅರ್ಥಾತ್ ಸಮಸ್ಯೆಗಳು ಜಾಸ್ತಿ ಆಗ್ತಿದೆ. ಇದಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ತಂತ್ರಸಾರ ಅಂತ ನೋಡಿದ್ವಿ. ತಂತ್ರಸಾರದಲ್ಲಿ ಮುಖ್ಯವಾಗಿ ಅದರಲ್ಲಿ ತಿಳಿಸ್ತಕ್ಕಂಥದ್ದು ಈ ರಕ್ತಚಂದನ ಮಾಲಾ. ರಕ್ತಚಂದನ ನೀವೆಲ್ಲರೂ ನೋಡಿದ್ದೀರ. ಆ ಮರ ಭಾಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ರಕ್ತಚಂದನ ಭಾಳ ವಿಶೇಷವಾಗಿ ಸಡನ್ ಗ್ರೋತ್, ಬೇಗ ಅಭಿವೃದ್ಧಿ ಬೇಕು ಅಂತಕ್ಕಂಥವ್ರಿಗೆ ಈ ರಕ್ತಚಂದನ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಇಲ್ಲಿ ರಕ್ತಚಂದನದ ಮಹತ್ವದಿಂದ ಏನೇನು ಉಪಯೋಗಗಳಾಗ್ತಕ್ಕಂಥದ್ದಿರುತ್ತೆ, ಇದರಿಂದ ರಕ್ತಚಂದನದಿಂದ ನಮಗೆ ಯಾವ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ತಕ್ಕಂಥದ್ದಿರುತ್ತೆ ನೋಡಿ. ಒಂದು ತಿಳ್ಕೊಳ್ಳಿ, ಯಾರಿಗೆ ನಿಧಾನ ಮಂದಗತಿಯಲ್ಲಿ ಕೆಲಸ ನಡೀತಾ ಇದೆ, ಒಂದೇ ಕುಂಟ್ಕೊಂಡು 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 ಹೋಗ್ತಾ ಇದೆ, ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ. ಹಣದ ವಿಚಾರದಲ್ಲೂ ಅಷ್ಟೇ, ನಾನು ಕೊಟ್ಟಿದ್ದೇನೆ ಹಣ ಸರಿಯಾಗಿ ಬರ್ತಾ ಇಲ್ಲ, ಸ್ವಲ್ಪ ಧೈರ್ಯದ ಕೊರತೆ ಕಡಿಮೆ ಇದೆ, ನನಗೆ ಹೊರಗಡೆ ಹೋಗೋಕೆ ಭಯ ಭಯ ಅನ್ನಿಸ್ತಾ ಇದೆ, ಹಾಗೆ ವೃದ್ಧಿ ಆಗ್ತಾ ಇಲ್ಲ, ಯಾವುದು ವೃದ್ಧಿ ಸಿಗ್ತಾ ಇಲ್ಲ, ಒಂದು ಮಾಡ್ರೇಟಾಗಿ ಜೀವನ ಸಾಗ್ತಾ ಇದೆ, ವ್ಯಾಪಾರಕ್ಕೆ ಹೋಗ್ತೀನಿ, ಮನೆಗೆ ಬರ್ತೀನಿ, ಏನೋ ಒಂದು ತಕ್ಕ ಮಟ್ಟಿಗೆ ನಡೀತಾ ಇದೆ, ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ನನ್ನಲ್ಲಿದೆ. ಇದು ಖಂಡಿತ ಇಂಥ ಸಮಸ್ಯೆಯಿಂದ ತಾವು ಬಳಲ್ತಾ ಇದ್ದೀರಾ ನೋಡಿ. ತಂತ್ರಶಾಸ್ತ್ರದ ಪ್ರಕಾರ ಮ್ಯಾಕ್ಸಿಮಮ್ ಈ ಒಂದು ವಿಚಾರದಲ್ಲಿ ಯಶಸ್ಸನ್ನು ಕೊಡ್ತಕ್ಕಂಥದ್ದು ಈ ರಕ್ತಚಂದನ ಮಾಲ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ಕೊಡುತ್ತೆ. ಮ್ಯಾಕ್ಸಿಮಮ್ ರಕ್ತಚಂದನ ಬ್ಲಡ್ ರಿಲೇಟೆಡ್ ಅಂದರೆ ನಿಮಗೆ ಯಾವಾಗ ಈ ಶಕ್ತಿಯುತವಾಗಿರ್ತಕ್ಕಂಥ ಮನೋಭಾವ ಇಲ್ಲ, ಬೇಗ ಫಾಸ್ಟ್ ಗ್ರೋಯಿಂಗ್ ಬೇಕು ಅಂತಕ್ಕಂಥವ್ರು ಈ ರಕ್ತಚಂದನ ಮಾಲವನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಆ್ಯಕ್ಟಿವ್ನೆಸ್ ಜಾಸ್ತಿ ಆಗುತ್ತೆ, ಗ್ರೋತ್ ಜಾಸ್ತಿ ಆಗ್ತದೆ, ಜೊತೆ ಜೊತೆಗೆ ವೃದ್ಧಿ ಅಂತ ನೋಡಿದ್ವಿ, ವೃದ್ಧಿ ಜಾಸ್ತಿ ಆಗ್ತಾ ಬರ್ತದೆ. ಈ ರಕ್ತಚಂದನ ಧಾರಣೆಯನ್ನು ಮಾಡೋದ್ರಿಂದ ಕುಜನ ತತ್ವ ಜಾಸ್ತಿ, ಡೇರಿಂಗ್ನೆಸ್ ಜಾಸ್ತಿ ಬರುತ್ತೆ. ಏ ಹೋಗಪ್ಪ, ಯಾರಪ್ಪ ಅವನ ಕೈಲಿ ವಾದ ಮಾಡೋದು, ಭಯ ಭಯ ಆಗ್ತದೆ, ರಾತ್ರಿ ಹೊತ್ತು ಆಚೆ ಹೋಗಕ್ಕೆ ಭಯ ಆಗ್ತದೆ. ಇವೆಲ್ಲ ವಿಚಾರಗಳಿಗೆ ಈ ರಕ್ತಚಂದನ ಮಾಲ ಶಕ್ತಿಯುತವಾಗಿ ಕೊಡುತ್ತೆ. ಅನಿಮಿಕ್ ಪೇಷಂಟು ಸಹಿತವಾಗಿ ರಕ್ತಚಂದನ ಮಾಲವನ್ನು ಧಾರಣೆ ಮಾಡಿಕೊಳ್ಳಿ. ಒಂದು ರೀತಿಯಾಗಿ ದೇಹದಲ್ಲಿ ಎನರ್ಜಿ ಜಾಸ್ತಿ ಆಗ್ತಾ ಬರುತ್ತೆ, ಶಕ್ತಿ ಜಾಸ್ತಿ ಆಗ್ತಾ ಬರುತ್ತೆ, ನಿಮಗೆ ಹುಮ್ಮಸ್ಸು ಜಾಸ್ತಿ ಆಗ್ತಾ ಬರುತ್ತೆ. ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ನಿಮ್ಮಲ್ಲಿದೆಯಾ? ಖಂಡಿತವಾಗಿ ಈ ಒಂದು ರಕ್ತಚಂದನ ಮಾಲವನ್ನು ಧಾರಣೆ ಮಾಡ್ಕೊಳ್ಳಿ. ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಅಫ್ಕೋರ್ಸ್ ನೀವು ಇವೆಲ್ಲ ಸಿಗ್ತಕ್ಕಂಥದ್ದು ಸ್ವಾಭಾವಿಕವಾಗಿರೋದ್ರಿಂದ ನೋಡಿ, ರಕ್ತಚಂದನ ಅಂತಹ ಕ್ಷಣಕ್ಕೆ ನಾವು ನೋಡ್ತಕ್ಕಂಥದ್ದು ಕೆಲವೊಂದು ಅನೇಕ ರೀತಿಯಾದಂಥ ವ್ಯಾಧಿಗಳು, ಈ ಮಾಟ ಮಂತ್ರಗಳು, ಪ್ರಯೋಗಗಳು, ಮತ್ತೊಂದು ಎಲ್ಲ ವಿಚಾರದಲ್ಲಿ ಇದು ಯಶಸ್ಸನ್ನು ತಂದುಕೊಡುತ್ತೆ. ಹಿಂದಿನ ಕಾಲದಲ್ಲಿ ಈ ರಕ್ತಚಂದನದಲ್ಲಿ ಕುಂಕುಮದಲ್ಲಿ ಹಾಕಿ ಬಾಗಿಲಲ್ಲಿರ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ರು. ಜೊತೆಗೆ ಈ ತಂತ್ರಸಾರದ ವಿಚಾರವಾಗಿ ಬಂದಾಗ ಮಾಟಾಮಂತ್ರ ಪ್ರಯೋಗ ಆಗಿದೆ, ಮತ್ತೊಂದು ಪ್ರಯೋಗ ಆಗಿದೆ, ಅವನಲ್ಲಿ ಒಂದು ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಇದೆ, ಸುಮ್ಮನೆ ಸತ್ತ ಹೆಣ ಬಿದ್ದಂಗೆ ಬಿದ್ದಿರ್ತಾನಪ್ಪ, ಏನಕ್ಕೂ ಪ್ರಯೋಜನ ಇಲ್ಲ ಅಂತಕ್ಕಂಥವ್ರು ಈ ರಕ್ತಚಂದನ ಮಾಲೆಯನ್ನು ಧಾರಣೆ ಮಾಡ್ಕೊಳ್ಳಿ. ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯ ಜೊತೆ ಚೈತನ್ಯವನ್ನು ನಿಮಗೆ ಮನಸ್ಸಲ್ಲಿ ಕೊಡುತ್ತದೆ, ದೇಹದಲ್ಲಿ ಕೊಡ್ತಕ್ಕಂಥದ್ದಿರುತ್ತೆ. ನಿಮಗೆ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ. ನಾವು ಯಾವುದೇ ಆದಂಥ ಪೋಸ್ಟಲ್ ಚಾರ್ಜಸ್ಗಳು ಇಟ್ಟುಕೊಳ್ಳದಲೇ ನಿಮಗೆ ಕೇವಲ 801 ರೂಪಾಯಿಗೆ ಈ ಮಾಲೆಯನ್ನು ನಾವು ಕೊಡ್ತಾ ಇದ್ದೇವೆ. ಖಂಡಿತ ಇದರಿಂದ ಅನೇಕ ರೀತಿಯಾದಂಥ ಶಕ್ತಿಯುತವಾಗಿರ್ತಕ್ಕಂಥ ಎನರ್ಜಿ ನಿಮಗೆ ಸಿಗುತ್ತೆ. ನಿಮಗೆ ಬೇಕಾದಲ್ಲಿ ಡಯಲ್ ಮಾಡಿ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.